ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣದ ಎಲ್ಲ ಶಿವಶರಣರ ಅಂತರಾತ್ಮಕ್ಕೂ ಶರಣೆಂದು ಹನ್ನೆರಡನೆಯ ಶತಮಾನದ ಎಲ್ಲ ಬಸವಾದಿ ಪ್ರಮಥರನ್ನ ಶರಣ ಸ್ಮರಿಸಿಕೊಂಡು ಜಗಜ್ಯೋತಿ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವಾದಿ ಪ್ರಮಥರಾದಿಯಾಗಿ ಕಲ್ಯಾಣದ ಶಿವಶರಣರ ಆರಾಧ್ಯ ದೈವ ಏಕದೇವ ನಿರಾಕಾರನಾಗಿರುವ ಶಿವನನ್ನ ಪರಮಧಾಮದಲ್ಲಿ ಸ್ಮರಿಸಿಕೊಂಡು ಈ ದಿನದ ವಚನ ಮಂಥನ ಈ ಒಂದು ಸತ್ಸಂಗಕ್ಕೆ ಆಯ್ಕೆಯಾದಂಥ ವಚನ ಶರಣೆ ನೀಲಾಂಬಿಕೆ ತಾಯಿಯ ವಚನ. ಬಸವಣ್ಣನವರ ಪಾತ್ರ ಕಲ್ಯಾಣದ ಶರಣರಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸಿದೆಯೋ ಆ ಬಸವಣ್ಣನವರ ಹಿಂದೆ ಇದ್ದ ಮಹಾನ್ ಶಕ್ತಿಗಳಾಗಿ ನಿಂತವರೇ ನೀಲಾಂಬಿಕಾ, ಗಂಗಾಂಬಿಕಾ, ಅಕ್ಕನಾಗಮ್ಮ ತಾಯಿ. ಅಕ್ಕನಾಗಿರುವ ಅಕ್ಕನಾಗಮ್ಮ ತಾಯಿಯ ಶಕ್ತಿ, ಎಡಬಲದಂತೆ ಇರುವ ನೀಲಾಂಬಿಕ ಗಂಗಾಂಬಿಕೆಯರ ಶಕ್ತಿಯ ಒಟ್ಟು ಸ್ವರೂಪ ಮತ್ತು ದಿವ್ಯ ಪುರುಷ ಬಸವಣ್ಣ ಸಮ್ಮಿಳಿತಗೊಂಡಾಗ ಏನು ನಡೆಯಬೇಕೋ ಅದೇ ಭಕ್ತಿ ಕ್ರಾಂತಿ, ಕಲ್ಯಾಣ ಕ್ರಾಂತಿ. ಅಂತಹ ಬಸವಣ್ಣನವರಿಗೆ ಸದಾಕಾಲಕ್ಕಾಗಿ ಶಕ್ತಿಯಾಗಿ ನಿಂತು ಅವರ ಮಾರ್ಗದಲ್ಲಿ ಪ್ರತಿ ಹೆಜ್ಜೆಯನ್ನಿಟ್ಟು ಅನುಸರಿಸಿಕೊಂಡು ಸತ್ಯದ ನಿಲುವನ್ನು ತಲುಪಿರುವಂತಹ ಮಹಾತಾಯಿ ಶಿವಶರಣೆ ಅಕ್ಕ ನೀಲಾಂಬಿಕೆಯವರನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಆ ಮಹಾತಾಯಿಯ ಒಂದು ವಚನವನ್ನು ಮಂಥನ ಮಾಡೋಣ.
ನೀಲಾಂಬಿಕ ತಾಯಿ ತನ್ನ ಒಂದು ವಚನದಲ್ಲಿ ಹೇಳ್ತಾಳೆ, ಪ್ರಾಣದ ಹಂಗೆಮಗಿಲ್ಲ, ಪ್ರಸಾದದ ಹಂಗೆಮಗಿಲ್ಲ, ಪ್ರಾಣದ ಹಂಗೆಮಗಿಲ್ಲ, ಪ್ರಸಾದದ ಹಂಗೆಮಗಿಲ್ಲ, ಪರಿಣಾಮದ ಹಂಗು ಯಮಗಿಲ್ಲ. ಪ್ರಾಣದ ಪ್ರಸಾದದ ಪರಿಣಾಮದ ಹಂಗೆಮಗಿಲ್ಲ, ಈ ಕಾಯದ ಹಂಗು ಮುನ್ನವೇ ಇಲ್ಲ. ನೋಡಿ ಎಷ್ಟು ಚಂದ ತಗೊಳ್ತಾರೆ ನೋಡಿ ಅವರು ಬಳಸುವ ಶಬ್ದಗಳು. ಕಲ್ಯಾಣದ ಶರಣ ಶರಣೆಯರ ಒಂದು ಡಿಕ್ಷನರಿ, ಆ ಒಂದು ಭಾಷೆ ನನಗೆ ದೇವ ಭಾಷೆ ಅಂತ ಅನಿಸುತ್ತೆ. ಅದು ಸಾಮಾನ್ಯ ಮನುಷ್ಯರಾಡುವಂಥ ಭಾಷೆ ಅಲ್ಲ, ಅದು ಸಾಮಾನ್ಯವಾದ ಕನ್ನಡ ಅಷ್ಟೇ ಅಲ್ಲ, ಅದು ಕನ್ನಡದ ಹೆಮ್ಮೆಯೂ ಹೌದು. ಅದು ಒಂದು ದೇವ ಭಾಷೆಯಂತೆ ಇರುತ್ತೆ. ಅದು ಯಾವ ಜಗತ್ತಿನ ಡಿಕ್ಷನರಿಯಲ್ಲೂ ಕೂಡ ಅವರ ಪದಗಳಿಗೆ ಸಮನಾದ ಪದಗಳು, ಅವರ ಎತ್ತರದ ಮಟ್ಟದ ಶಬ್ದಗಳನ್ನು ಹುಡುಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಪ್ರಾಣದ ಹಂಗೆಮಗಿಲ್ಲ, ಪ್ರಸಾದದ ಹಂಗೆಮಗಿಲ್ಲ, ಪರಿಣಾಮದ ಹಂಗೆಮಗಿಲ್ಲ, ಈ ಕಾಯದ ಹಂಗು ಮುನ್ನವೇ ಇಲ್ಲ. ಮತ್ತೆ ಮುಂದುವರೆದು ಹೇಳ್ತಾಳೆ, ಇಹಪರದ ಹಂಗು ಮುನ್ನವೇ ಇಲ್ಲ. ಬರೀ ಕಾಯದ್ದಷ್ಟೇ ಅಲ್ಲ, ಇಹಪರದ ಹಂಗು ಮುನ್ನವೇ ಇಲ್ಲ ಸಂಗಯ್ಯ, ನೀನಿಲ್ಲದ ಮುನ್ನ ನಾನಿಲ್ಲ ಅಯ್ಯ. ಇಹಪರದ ಸಂಗು ಹಂಗು ಯಮಗೆ ಮುನ್ನವೇ ಇಲ್ಲ ಸಂಗಯ್ಯ, ನೀನಿಲ್ಲದ ಕಾರಣ ನಾ ಮುನ್ನವೇ ಇಲ್ಲ, ನೀನಿಲ್ಲದ ಕಾರಣ ನಾ ಮುನ್ನವೇ ಇಲ್ಲ ಅಂತ ಹೇಳ್ತಾಳೆ ತಾಯಿ. ಈ ನಾಲ್ಕು ಶಬ್ದಗಳಲ್ಲಿ ಎಂಥ ಗಹನವಾದಂಥ ಇಡೀ ಸೃಷ್ಟಿಯ ರಹಸ್ಯದ ಸಾರ ಮತ್ತು ತಮ್ಮ ಆತ್ಮನಿಷ್ಠೆಯನ್ನು ಪ್ರದರ್ಶಿಸಿದ್ದಾರೆ ಅಂತಂದರೆ ನಿಜಕ್ಕೂ ಬೇರಿಸುವಂತಹ ನುಡಿಗಳೇ ಆಗಿವೆ ಇವು. ಯಾರ ಹಂಗು ನಾವು ಹೇಳ್ತೀವಲ್ಲ, ಯಾರಿಗೆ ಹೆದರ್ಬೇಕು ನಾವು? ಲೌಕಿಕ ಭಾಷೆಯಲ್ಲಿ ಬಳಸೋದ್ರೆ ಯಾಕೆ ಹೆದರ್ಬೇಕು, ಯಾರಿಗೆ ಹೆದರ್ಬೇಕು ಅಂತ ನಾವು ಹೇಳ್ತೀವಲ್ಲ, ಹಾಗೆ ಜಗತ್ತಿನ ಭಯದ ಮಾಯೆ ಎಲ್ಲರನ್ನ ಆವರಿಸಿಕೊಂಡಿತ್ತು. ಯಾವ ಯಾವ ಮಾಯೆ, ಯಾವ ಯಾವ ಭಯ ಆವರಿಸಿತ್ತು? ಪ್ರಾಣ ಭಯ ಇತ್ತು ಎಲ್ಲರಿಗೆ. ನಾಳೆ ಇರ್ತೀನೋ ಇಲ್ವೋ, ಬದುಕ್ತೀನೋ ಇಲ್ವೋ, ಯಾವಾಗ ಪ್ರಾಣ ನಿಂತೋಗುತ್ತೆ ಅನ್ನುವಂಥ ಪ್ರಾಣದ ಭಯ, ಮರಣ ಭಯ ಆವರಿಸಿತ್ತು ಎಲ್ಲರನ್ನ. ಅದಕ್ಕೆ ಪ್ರಾಣದ ಹಂಗೆ ಮಗಿಲ್ಲಯ್ಯ, ನಿಂದ್ರುತ್ತೋ ನಡೆಯುತ್ತೋ ನನಗ್ಯಾಕೆ ಬೇಕು, ಅದಕ್ಕೂ ನನಗೂ ಸಂಬಂಧ ಏನನ್ನೋ ಲೆವೆಲಲ್ಲಿ ಮಾತಾಡಿದ್ದು. ನನಗೇನು ಸಂಬಂಧ ಇದು, ನಿಂತ್ರೇನು ಹೋದ್ರೇನು ಅನ್ನೋ ಲೆಕ್ಕದಲ್ಲಿ. ಮರಣವೇ ಮಹಾನವಮಿ ಶಿವಶರಣರಿಗೆ, ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಹಿಂದೆ ಬರುವುದು ನಮಗೆ ಈಗಲೇ ಬರಲಿ, ಆಗ ಈಗ ಎನ್ನದಿರುವಂತ ಅಕ್ಕ ಕೇಳ್ತಾಳೆ. ಪ್ರಾಣದ ಹಂಗು ಯಮಗಿಲ್ಲಯ್ಯ.
ಪ್ರಸಾದದ ಹಂಗು ಯಮಗಿಲ್ಲಯ್ಯ. ಪ್ರಸಾದ ಅಂದ್ರೆ ಒಂದೊತ್ತು ಊಟ, ಬದುಕಬೇಕು ಅಂದ್ರೆ ಏನು ಅನ್ನ ಬೇಕು, ನಾಳೆಗೆ ಅನ್ನ ಸಿಕ್ಕುತ್ತೋ ಇಲ್ಲೋ, ಜಗತ್ತು ಇದು ಒಂದು ಭಯದಲ್ಲಿ ಒದ್ದಾಡ್ತಾ ಇದೆ. ಈ ಒಂದಷ್ಟು ಜನರು ಪ್ರಾಣ ಭಯದಲ್ಲಿ ಒದ್ದಾಡ್ತಾ ಇದ್ದಾರೆ, ಭಯವನ್ನ ಆವರಿಸಿಕೊಂಡಿದೆ. ಇನ್ನೊಂದಷ್ಟು ಜನರಿಗೆ ನಾಳೆಗೆ ಒಂದೊತ್ತು ಊಟ ಸಿಕ್ಕುತ್ತೋ ಇಲ್ಲ ಅನ್ನುವ ಹೋರಾಟದ ಭಯದಲ್ಲಿದ್ದಾರೆ. ಎಲ್ಲ ಹೋರಾಟವನ್ನು ಯಾಕೆ ಮಾಡ್ತಾರೆ ಅಂದ್ರೆ ನಾಳೆಗೆ ಊಟ ಸಿಕ್ಕುತ್ತೋ ಇಲ್ಲ ಅನ್ನೋ ಭಯ, ಪ್ರಸಾದದ ಭಯ. ಪ್ರಸಾದದ ಹಂಗೆ ಮಗಿಲ್ಲಯ್ಯ, ಪರಿಣಾಮದ ಹಂಗೆ ಮಗಿಲ್ಲಯ್ಯ. ಅಂದ್ರೆ ಪರಿಸ್ಥಿತಿ ಏನಾದರೂ ಬಂದ್ಬಿಟ್ರೆ, ಏನಾದರೂ ಆಗ್ಬಿಟ್ರೆ, ಹಿಂಗಾಗ್ಬಿಟ್ರೆ, ಹಂಗಾಗ್ಬಿಟ್ರೆ ಅಂತ ಚಿಂತೆ ಏನಿದೆ ನೋಡಿ, ಇದರ ಹಂಗೂ ನಮಗಿಲ್ಲ. ಪ್ರಾಣದ ಭಯ ಇಲ್ಲ, ಪ್ರಸಾದದ ಹಂಗಿಲ್ಲ, ಪರಿಣಾಮದ ಹಂಗಿಲ್ಲ. ಈ ಕಾಯದ ಹಂಗು ಮುನ್ನವೇ ಇಲ್ಲ. ಇದಿದ್ರೆ ತಾನೇ ಅವೆಲ್ಲ. ಶರೀರದ ಅಭಿಮಾನ ಇದ್ದಾಗ ಇದು ಬದುಕಬೇಕು, ಇದು ಚೆನ್ನಾಗಿರ್ಬೇಕು, ಇದು ಊಟ ಮಾಡಬೇಕು, ಊಟ ಸಿಗಬೇಕು ಅಂತ ಇವೆಲ್ಲ ಯಾಕೆ ಬರ್ತಾವಂದ್ರೆ ಕಾಯದ ಭಯದಿಂದ, ದೇಹ ಅಭಿಮಾನದಿಂದ. ಈ ಕಾಯದ ಭಯ ಮುನ್ನವೇ ಇಲ್ಲ. ಕಾಯದ ಹಂಗು ಇದು ಇದ್ರೆ ಹೆಂಗೆ, ಇಲ್ಲ ಅಂದ್ರೆ ಹೆಂಗೆ, ನಾಳೆ ಇದ್ರ ಭಯನು ಮುನ್ನವೇ ಇಲ್ಲ ಅಂತಾರೆ. ಇಹ ಪರದ ಹಂಗು ಯಮಗೆ ಇಲ್ಲ ಸಂಗಯ್ಯ. ಮತ್ತೆ ಹೋದ್ರೆ ಹೋಗ್ಲಿ ಬಿಡಪ್ಪ, ಈ ಜನ್ಮ ಇಲ್ಲ ಅಂದ್ರೆ ಮತ್ತೊಂದು ಜನ್ಮದಲ್ಲಿ ಬರ್ತೀನಿ, ಬಂದ್ರೆ ಪುಣ್ಯ ಮಾಡಿದ್ರೆ ಹಂಗಾಗ್ಬಿಡ್ತೀನಿ, ಪಾಪ ಮಾಡಿದ್ರೆ ಹಿಂಗಾಗ್ಬಿಡ್ತೀನಿ, ಇಹ ಪರ ಇಲ್ಲಿ ಅಲ್ಲಿ ಅನ್ನುವಂಥ ಭೇದದ ಭಯ ಇದೆ. ಮರುಜನ್ಮದಲ್ಲಿ ಏನಾಗ್ಬಿಡ್ತೀನೋ, ಹಿಂದಿನ ಜನ್ಮದಲ್ಲಿ ಏನಾಗ್ಬಿಟ್ಟಿನೋ, ಇವಾಗ ಏನಾದರೂ ಮಾಡಿದ್ರೆ ಮುಂದೇನಾದ್ರೂ ಆಗ್ಬಿಟ್ಟಿತು, ಇಹ ಪರದ ಭಯವೂ ನಮಗಿಲ್ಲ ಅಂತಾರವ್ರು. ನೋಡಿ, ಕೆಲವರೆಲ್ಲ ಮುಕ್ತಿ ಮುಕ್ತಿ ಅಂತಾರಲ್ಲ, ಅದರದ್ದು ನಮಗೆ ಚಿಂತೆ ಇಲ್ಲ ಅಂತಾರೆ. ಪಾಪಿ ಆಗ್ಬಿಟ್ರೆ ಹಿಂಗಾಗ್ಬಿಡ್ತೀಯ, ಪುಣ್ಯ ಮಾಡ್ಬಿಟ್ರೆ ಹಂಗಾಗ್ಬಿಡ್ತೀಯ, ಅವೆರಡರದ್ದು ನನಗೆ ಹಂಗಿಲ್ಲ, ಪಾಪ ಪುಣ್ಯದ ಹಂಗಿಲ್ಲ, ಯಾವ ಜನ್ಮದ ಹಂಗಿಲ್ಲ ನನಗೆ, ಭವಿಷ್ಯದ ಕುರಿತು ಭಯವೇ ಇಲ್ಲ ನನಗೆ ಅಂತ ಹೇಳ್ದಂಗಲ್ಲಿ ಇಹ ಪರದ ಹಂಗು ಯಮಗೆ ಇಲ್ಲ ಸಂಗಯ್ಯ. ನೀನಿಲ್ಲದ ಮುನ್ನ ನಾನಿಲ್ಲವಯ್ಯ, ನೀನು ಇಲ್ಲದ ಕಾರಣ ಮುನ್ನ ನಾನಿಲ್ಲವಯ್ಯ.
ಯಾಕಂದ್ರೆ ಇದು ಯಾವುದ್ರೊಳಗಡೆ ನೀನಿಲ್ಲ ಅಂದ ಮೇಲೆ ಮತ್ ನಾನೆಂಗಲ್ಲಿರ್ಲಿಕ್ಕೆ ಸಾಧ್ಯ? ಪರಮಾತ್ಮನಿಗೆ ಪ್ರಶ್ನೆ ಇಲ್ಲ. ನೀನಿದೆಯನಿಲ್ಲಿ, ಪ್ರಾಣದೊಳಗಿದೆಯಾ? ಇವ್ರು ಹೇಳ್ತಾರೆ ಎಲ್ಲ ತುಂಬಿದಾನೆ, ಎಲ್ಲ ಕಡೆ ಇದ್ದಾನೆ. ಅವ್ರು ಹೇಳ್ತಾರೆ ನೀನಿದೆಯಾ? ಇಲ್ಲ, ಪ್ರಾಣದಲ್ಲಿ ಇಲ್ಲ, ಪ್ರಸಾದದಲ್ಲಿ ಇಲ್ಲ, ಪರಿಣಾಮದಲ್ಲಿ ಇಲ್ಲ, ಕಾಯದಲ್ಲಿ ಇಲ್ಲ, ಇಹ ಪರದಲ್ಲೂ ಇಲ್ಲ. ನಿನಗೆ ಈ ಯಾವ ತೊಡರುಗಳು ಅಂಟಿಲ್ಲ ಅಂದ ಮೇಲೆ, ಇಲ್ಲಿ ನೀನೇ ಇಲ್ಲ ಅಂದ ಮೇಲೆ, ನಾನು ಮೊದಲೇ ಇಲ್ಲ ಇಲ್ಲಿ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಇಲ್ಲೇ ನನ್ನ ಕೆಲಸ, ಇಲ್ಲಿ ನನಗೇನು ಕೆಲಸ ಅಂತ ಕೇಳ್ತಾಳೆ. ಅದಕ್ಕೆ ಅಕ್ಕಮಹಾದೇವಿಯವರ ಒಂದು ವಚನವೂ ಕೂಡ ಇದರಲ್ಲಿ ಬರುತ್ತೆ. ಮಹಾದೇವಿ ಅಕ್ಕ ಶರೀರದ ಕುರಿತಾಗಿ, ಶರೀರ ಭಾನದ ಕುರಿತಾಗಿ, ದೇಹ ಭಾನದ ಕುರಿತಾಗಿ, ದೇಹ ಅಭಿಮಾನದಲ್ಲಿದ್ದು ಭಯಪಡುವಂಥವರ ಕುರಿತಾಗಿ ಈ ಒಂದು ವಚನದಲ್ಲಿ ದಿಟ್ಟ ಉತ್ತರವನ್ನು ಕೊಟ್ಟಿದ್ದಾಳೆ ಅಕ್ಕ ಮಹಾದೇವಿ ಅಕ್ಕ. ಆ ವಚನ ಯಾವುದು ಅಂದ್ರೆ, ಅಮೇಧ್ಯದ ಕುಡಿಕೆ, ಮೂತ್ರದ ಮಡಿಕೆ, ಹಮೇಧ್ಯದ ಮಡಿಕೆ, ಎಲುವಿನ ತಡಿಕೆ, ಮೂತ್ರದ ಕುಡಿಕೆ, ಕೀವಿನ ಹಡಿಕೆ, ಸುಡಲೀ ದೇಹವ ಒಡಲವಿಡಿದು ಕೆಡದಿರು ಚನ್ನ ಮಲ್ಲಿಕಾರ್ಜುನನ ಅರಿಯದ ಮರುಳೇ ಅಂತ ಕೇಳ್ತಾರೆ. ಅಮೇಧ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಿಕೆ, ಸುಡಲೀ ದೇಹವ ಒಡಲವಿಡಿದು ಕೆಡದಿರು ಚನ್ನ ಮಲ್ಲಿಕಾರ್ಜುನನರಿಯದ ಮರುಳೆ. ಅಂದ್ರೆ ಎಷ್ಟು ಸೂಕ್ಷ್ಮವಾಗಿ ಒಂದು ದೇಹದ ಅಭಿಮಾನದಲ್ಲಿ ಬಂದರೆ, ದೇಹವನ್ನು ನೆಚ್ಚಿಕೊಂಡ್ರೆ ಎಷ್ಟೆಲ್ಲ ಬರ್ತವೆ, ಎಷ್ಟು ಭಯಗಳು ಆವರಿಸಿಕೊಳ್ತವೆ. ಹಾಗಾಗಿ ಈ ಒಂದು ಇಂಥ ಪ್ರಕೃತಿ ದತ್ತವಾದ ಸತ್ವರಜ ತಮೋದಿಂದ ಕೂಡಿದ ಎಲುವು ಮಾಮ ಮೂಳೆ ಮಾಂಸ ಕೀವಿನಿಂದ ತುಂಬಿದ, ಈ ದುರ್ನಾತದಿಂದ ತುಂಬಿದ, ಈ ದುರ್ಗಂಧದಿಂದ ತುಂಬಿದ ಈ ಒಡಲನ್ನು ಹಿಡಿದು ಕೆಡಬೇಡ ನೀನು. ಇದರಿಂದ ನೀನಲ್ಲ, ನಿನಗಾಗಿ ಇದು. ಬಲೆ ಪ್ರಸಾದ ಕಾಯ ಅಂತ ಸ್ವೀಕಾರ ಮಾಡು, ಇದಕ್ಕೆ ಗೌರವ ಸಲ್ಲಿಸು, ಇದರ ಜವಾಬ್ದಾರಿಯನ್ನು ಎಷ್ಟು ಬೇಕಷ್ಟು ನೋಡಿಕೋ. ಆದರೆ ಇದು ನಿನಗ ಆಧಾರ ಅಲ್ಲ, ನೀನೇ ಇದಕ್ಕೆ ಆಧಾರ ಅನ್ನೋದನ್ನು ಅರ್ಥ ಮಾಡಿಕೋ. ಈ ದೇಹ ಭಾನವನ್ನು ಸಂಪೂರ್ಣವಾಗಿ ಬಿಟ್ಟಾಗ ಯಾವಾಗ ಬಿಡಲಿಕ್ಕೆ ಸಾಧ್ಯ? ಚನ್ನ ಮಲ್ಲಿಕಾರ್ಜುನನ್ನ ಸರಿಯಾಗಿ ಅರಿತಾಗ, ಚನ್ನ ಮಲ್ಲಿಕಾರ್ಜುನನಲ್ಲಿ ವಿರಕ್ತಿಯಾದಾಗ, ರಕ್ತಿಯಾದಾಗ, ಅನುರಕ್ತಿಯಾದಾಗ ಈ ದೇಹಬಾನ ತಾನೇ ಬಿಟ್ಟು ಹೋಗುತ್ತೆ. ಹೇಗೆ ಹಣ್ಣು ಪರಿಪಕ್ವವಾದ ಕೂಡಲೇ ತೊಟ್ಟು ಕಳಚಿ ಬೀಳುವಂತೆ ನೀನಾತ್ಮ ಪರಮಾತ್ಮನಲ್ಲಿ ಸಮಾವೇಶವಾದಾಗ, ಅನುರಕ್ತಗೊಂಡಾಗ, ಸಂಪೂರ್ಣ ಅರಿತಾಗ, ಆ ಅರಿವಿನ ಆನಂದದಲ್ಲೇ ಇದ್ದಾಗ ಈ ದೇಹ ಭಾನ ಅನ್ನುವಂಥ ತೊಟ್ಟು ಕಳಚಿ ಬೀಳುತ್ತೆ. ಇದನ್ನು ನಂಬಿ ನೆಚ್ಚಿ ಕೆಡಬೇಡ. ಅದು ಯಾವತ್ತಿದ್ರೂ ಕಳಚೋದೇ ಇದೆ, ಯಾವತ್ತಿದ್ರೂ ಉದುರೋದೇ ಇದೆ, ಯಾವತ್ತಿದ್ರೂ ಕೆಡೋದೇ ಇದೆ, ಯಾವತ್ತಿದ್ರೂ ಬೀಳೋದೇ ಇದೆ. ಈ ಒಡಲ ನಚ್ಚಿ ಕೆಡದಿರು ಮನುಷ್ಯ, ಮರುಳೆ ಅಂತ ಕರೀತಾರೆ. ಅದಕ್ಕೆ ನೀಲಾಂಬಿಕ ತಾಯಿಯವರು ಹೇಳೋದು, ಈ ಶರೀರಕ್ಕ ಭಯ ಪಟ್ಟರೆ ಇವೆಲ್ಲವೂ ಬರ್ತವೆ, ಶರೀರವನ್ನು ಮೋಹಿಸಿದ್ರೆ ಇವೆಲ್ಲ ಬರ್ತವೆ, ಶರೀರದ ಅಭಿಮಾನದಲ್ಲಿ ಬಂದ್ರೆ ಇವೆಲ್ಲ ಬರ್ತವೆ, ಶರೀರವೇ ಎಲ್ಲ ಅಂದ್ರೆ ಇವೆಲ್ಲ ಬರ್ತವೆ. ನಮಗೆ ಶರೀರದ ಹಂಗೆ ಇಲ್ಲ ಅಂದ್ರೆ ಈ ಪ್ರಸಾದ ಭಯ, ಪ್ರಾಣ ಭಯ, ಪರಿಣಾಮ ಭಯ ಇಲ್ಲ, ಇಹ ಪರದ ಭಯವೂ ಇಲ್ಲ. ಸಂಗಯ್ಯ ನೀನಿಲ್ಲದ ಬಳಿಕ, ನೀನಿಲ್ಲದ ಕಾರಣ ಮುನ್ನವೇ ನಾನಿಲ್ಲ. ನೀನು ನಿರಾಕಾರ ಆಗಿರುವ ಕಾರಣ, ನೀನು ಒಡಲಿಗೆ ಒಡೆಯನಾಗಿರುವ ಕಾರಣ, ನಿತ್ಯ ಚೈತನ್ಯನಾಗಿರುವ ಕಾರಣ, ಇದ್ಯಾವುದರ ಆಧಾರವಿಲ್ಲದವರ ನೀನಾದ ಕಾರಣ ನಾನು ಕೂಡ ಇದರ ಆಧಾರಿತನಾಗ್ಲಿಕ್ಕೆ ಹೇಗೆ ಸಾಧ್ಯ? ನಾನು ಮುನ್ನವೇ ಇಲ್ಲ, ನನಗೂ ಇದರ ಹಂಗಿಲ್ಲ. ನನಗೆ ಚೆನ್ನಾಗಿರಬೇಕು ಶರೀರ ಅನ್ನೋ ಭಯ ಇಲ್ಲ, ಪ್ರಾಣ ಇನ್ನಷ್ಟು ದಿನ ಇಟ್ಕೊಳ್ಬೇಕು ಅನ್ನುವಂಥದ್ದಿಲ್ಲ, ಇದಕ್ಕೆ ಒಳ್ಳೇದು ತಿಂದು ತಿನ್ನಿಸಿ ನೋಡಬೇಕು ಅನ್ನುವಂಥ ಇಚ್ಛೆ ಇಲ್ಲ, ನಾಳೆ ಏನಾದರೂ ಆದೀತು ಅನ್ನೋ ಭಯ ಇಲ್ಲ, ಜನ್ಮ ಜನ್ಮಾಂತರಕ್ಕೇನಾದರೂ ಆದೀತು, ಇಹ ಪರದಲ್ಲಿ ಏನೋ ನಡೆದೀತು ಅನ್ನುವಂಥ ಭಯನೂ ನನಗಿಲ್ಲ. ನನಗೆ ಇಹ ಇಲ್ಲ, ಪರ ಇಲ್ಲ, ಕಾಯ ಇಲ್ಲ, ಪ್ರಸಾದವಿಲ್ಲ, ಪ್ರಾಣವಿಲ್ಲ, ಯಾವುದರ ಭಯದ ಹಂಗು ನನಗಿಲ್ಲ. ನೀನಿಲ್ಲದ ಕಾರಣ ಮುನ್ನವೇ ನಾನಿಲ್ಲ ನೋಡ.
ಅಂದರೆ ಯಾವ ಮಟ್ಟದಲ್ಲಿ ಅಂದರೆ ಶಿವನ ಸ್ವರೂಪದಲ್ಲಿ ನಿಂತು ಮಾತನಾಡುವಂಥ ಮಹಾವಾಕ್ಯ ಇದು. ದಿಟ್ಟ ವೈರಾಗ್ಯದ ತುಟ್ಟ ತುದಿ ಇದು. ಅಂದರೆ ಅವರು ಯಾವತ್ತೂ ಕೂಡ ಆತ್ಮ ಸ್ವರೂಪದಲ್ಲೇ ಇದ್ರು, ಚೈತನ್ಯ ಸ್ವರೂಪದಲ್ಲೇ ಇದ್ರು, ಅವಿನಾಶಿ ಸ್ವರೂಪದಲ್ಲೇ ಇದ್ರು, ನಿರಾಧಾರ ಸ್ವರೂಪದಲ್ಲೇ ಇದ್ರು, ನಿರಾಕಾರ ಸ್ವರೂಪದಲ್ಲಿದ್ರು. ಯಾವುದೇ ತನುವಿನ ಆಧಾರಕ್ಕಾಗಿ, ತನುವಿನ ಮುಂದಿನ ಭವಿಷ್ಯಕ್ಕಾಗಿ, ಜನ್ಮಕ್ಕಾಗಿ, ಸುಖಕ್ಕಾಗಿ, ಬದುಕಿನ ಹೋರಾಟಕ್ಕಾಗಿ ಬದುಕಿದವರಲ್ಲ, ಭಯದಲ್ಲಿ ಬಂದವರಲ್ಲ. ಇವೆಲ್ಲವನ್ನ ಸರಿಸಿ ಒಳಗಿರುವ ಚೈತನ್ಯ ನಾನು ಅನ್ನುವಂಥ ಅರಿವಿನಲ್ಲಿ ಬಂದು ಅರಿವೇ ಗುರುವಿನ ಸ್ವರೂಪ ತಾನಾಗಿ ನಿಂದು ಆ ಸಚ್ಚಿದಾನಂದ ಸ್ವರೂಪ ಶಿವ ಸ್ವರೂಪವೇ ತಾನು ತಾಳಿದಾಗ ಅಲ್ಲಿ ಯಾರ ಹಂಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ನೀನಿಲ್ಲದ ಮೇಲೆ, ನೀನಿಲ್ಲದ ಕಾರಣ ಮುನ್ನವೇ ನಾನಿಲ್ಲ ನೋಡ. ಅಂದರೆ ನಾವು ಕೂಡ ಶರಣರಾಗಿದ್ದೇವೆ ಅಂದಾಗ ನಮಗೆ ಭಯಮುಕ್ತರಾಗುವುದು ಬಹಳ ಅವಶ್ಯ. ಶರಣ ಅಂದರೆ ನಿರ್ಭಯ ಸ್ವರೂಪ, ಶರಣ ಅಂದರೆ ನಿಶ್ಚಿಂತ ಸ್ವರೂಪ, ಶರಣ ಅಂದರೆ ಸಂತೃಪ್ತ ಸ್ವರೂಪ, ಶರಣ ಅಂದರೆ ಸಂಪ್ರಾಪ್ತಿ ಸ್ವರೂಪ. ಆತನಿಗೆ ಯಾವುದೊಂದು ಇಚ್ಛೆ ಇರಲಿಕ್ಕೆ ಸಾಧ್ಯ ಇಲ್ಲ, ಆವಾಗ ಆತನಿಗೆ ಯಾವುದು ಭಯವೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿಯ ತನಕ ಇಚ್ಛಾಮುಕ್ತನಾಗುವುದಿಲ್ವೋ ಅಲ್ಲಿಯ ತನಕ ಭಯಮುಕ್ತನಾಗುವುದಿಲ್ಲ, ಎಲ್ಲಿಯ ತನಕ ಭಯಮುಕ್ತನಾಗುವುದಿಲ್ವೋ ಅಲ್ಲಿಯ ತನಕ ನಿರ್ಭಯ ಸ್ವರೂಪನಾಗಲಿಕ್ಕೆ, ಒಬ್ಬ ಶರಣನಾಗಲಿಕ್ಕೆ ಯೋಗ್ಯನಾಗುವುದಿಲ್ಲ. ಹಾಗಾಗಿ ನಾವು ಈ ಕಾಯದ ಆಧಾರದಿಂದ ನಾವಲ್ಲ, ನನ್ನಿಂದ ಈ ಕಾಯಕ್ಕೆ ಆಧಾರವಾಗಿದೆ. ನಾನು ಈ ಕಾಯಕ್ಕೆ ಆಧಾರವೇ ಹೊರತು ಕಾಯ ನನಗೆ ಆಧಾರವಲ್ಲ, ನನಗಾಗಿ ಕಾಯವೇ ಹೊರತು ನಾನು ಕಾಯಕ್ಕಾಗಿ ಅಲ್ಲ, ಅರ್ಥಾರ್ಥ ಶರೀರಕ್ಕಾಗಿ ಅನ್ನುವಂಥ ಸತ್ಯವನ್ನು ಅರ್ಥ ಮಾಡಿಕೊಂಡು ನಾನು ನಿತ್ಯ ತೃಪ್ತ, ನಿತ್ಯ ಸಂತೃಪ್ತ, ಸಚ್ಚಿದಾನಂದ ಸ್ವರೂಪ, ಸಚ್ಚಿತ್ ಆನಂದನೇ ನಾನು, ನಿತ್ಯ ಮುಕ್ತನೇ ನಾನಿದ್ದೀನಿ ಅನ್ನುವಂಥ ಸತ್ಯ ತಿಳಿದಾಗ, ಆ ಭಟ್ಟ ಬಯಲು ನಿರಾಕಾರನ ಸ್ವರೂಪವೇ ನಾನಾದಾಗ, ಆ ಪರಂಜ್ಯೋತಿ ಪರಮಾತ್ಮನ ಶಿವ ಸ್ವರೂಪವೇ ನಾನಾದಾಗ ನನ್ನಲ್ಲಿ ಯಾವ ಭಯವೂ ಇಲ್ಲ, ಯಾವುದರ ಹಂಗೂ ಇಲ್ಲ, ನೀನಿಲ್ಲದ ಬಳಿಕ ನಾನೂ ಇಲ್ಲ ಅಂತ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಆ ಶಿವ ಸಮಾನ ಸ್ವರೂಪದ ಸ್ಥಿತಿಯಲ್ಲಿ ಇದ್ದು ಈ ಒಂದು ವಚನವನ್ನು ನೀಲಾಂಬಿಕ ತಾಯಿ ಹೇಳಬೇಕು ಅಂದರೆ ಅವರಲ್ಲಿ ಅಂತರಂಗದ ವೈರಾಗ್ಯ, ನಿವೃತ್ತಿ ಭಾವ, ಆತ್ಮಿಕ ಸ್ಮೃತಿ ಮತ್ತು ಶಿವಸ್ವರೂಪ ದೃಷ್ಟಿ ಎಷ್ಟು ನಿಖರವಾಗಿತ್ತು ಅನ್ನೋದಕ್ಕೆ ಮತ್ತು ಅವರಲ್ಲಿ ಧೈರ್ಯ ಎಷ್ಟು ಮನೆ ಮಾಡಿತ್ತು ಅನ್ನೋದಕ್ಕೆ ಇದು ದಿಟ್ಟ ಉದಾಹರಣೆ ಈ ಒಂದು ವಚನವಾಗಿದೆ. ಹಾಗಾಗಿ ಶರೀರರು ಮರಣಕ್ಕೆ ಹಂಜಿದವರಲ್ಲ, ಶರೀರದ ಮರುಜನ್ಮಕ್ಕೆ ಅಂಜಿದವರಲ್ಲ, ಶರಣರು ಯಾವುದೇ ಒಂದು ಪರಿಣಾಮಕ್ಕೆ ಅಂಜಿದವರಲ್ಲ, ಶರಣರು ಕಾಯಕ್ಕೆ ಅಂಜಿದವರಲ್ಲ, ಕಾಯದ ಕಳವಳಕ್ಕೆ ಅಂಜಿದವರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಯಾವಾಗ ಈ ಕಾಯದ ಹಂಗನ್ನು ತೊರೆದುಕೊಳ್ತೀವಿ, ಬಲೆ ಅದನ್ನು ಇರುವವರೆಗೆ ನೋಡಿಕೊಳ್ಳೋಣ, ಪ್ರಸಾದ ಕಾಯ ಅಂತ ಗೌರವಿಸೋಣ, ಆದರೆ ಅದರ ಅಭಿಮಾನದಲ್ಲಿ ಎಂದು ಬರುವಂಥ ತಪ್ಪನ್ನು ನಾವು ಮಾಡದೆ ಇದನ್ನು ಇರುವುದನ್ನು ಸರಿಯಾಗಿ ಬಳಸಿಕೊಂಡು ಕಾಯಕ ದಾಸೋಹದಲ್ಲಿ ನಿರತರ ಮಾಡಿ ಈ ಕಾಯದಿಂದ ಕೈಲಾಸವನ್ನು ಕಾಣಿಸುವಂಥ ಒಂದು ಕಾರ್ಯಗಳನ್ನು ಮಾಡೋದಕ್ಕೆ ಬಳಸಿಕೊಳ್ಳೋಣ. ಆದರೆ ಕಾಯದ ಮೇಲೆ ಆಧಾರಿತವಾಗಿ ಅಲ್ಲ, ನಾನು ಕಾಯಕ್ಕೆ ಆಧಾರಿತನಾಗಿ ಮಾಡಿಸಬೇಕಾದಂಥ ಒಂದು ಸಾಕ್ಷಿ ದೃಷ್ಟಿಯಲ್ಲಿ ನಿಂತುಕೊಂಡು ಹೇಳಿರುವಂಥ ವಚನ ಇದಾಗಿರೋದ್ರಿಂದ ನಾವು ಕೂಡ ಈ ವಚನವನ್ನು ತುಂಬ ಆಳವಾಗಿ ತೆಗೆದುಕೊಂಡು ನಾನು ಒಬ್ಬ ಶ್ರೇಷ್ಠ ಶರಣನಾಗಿ ನಿಲ್ಲಲಿಕ್ಕೆ ನನ್ನಲ್ಲಿಯೂ ಕೂಡ ಇಂಥದ್ದೇ ಒಂದು ಧೈರ್ಯ ಮತ್ತು ಇದನ್ನೆಲ್ಲ ತ್ಯಾಗ ಮಾಡುವ ಛಲ ಇವೆರಡು ನಮ್ಮಲ್ಲಿ ಇದ್ದಾಗ ಮಾತ್ರ ನಾವು ಕೂಡ ನೀಲಾಂಬಿಕಾ ತಾಯಿಯ ವಚನದಂತೆ ನಿರ್ಭಯನಾಗಿ ನಿತ್ಯ ಮುಕ್ತನಾಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ತಿಳಿಸ್ತಾ ಇವತ್ತಿನ ವಚನ ಮಂಥನವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.